ಮಾರ್ಕೋನಹಳ್ಳಿ ಡ್ಯಾಮ್ ಮೂಗುತಿ ಗುಂಡಿ ಅಂತ ನಾಗಮಂಗಲದ ತಾಲೂಕಿಗೆ ಸೇರೋಂಥ ನಮ್ಮ ಪಕ್ಕದ ತಾಲೂಕಿನ ಜಾಗದಲ್ಲಿ ಮೂಗುತಿ ಗುಂಡಿ ಅಂತ ಅಂತಾರೆ. ಅಲ್ಲಿ ಸಾಮಾನ್ಯವಾಗಿ ಭಾಳಷ್ಟು ಜನ ಪ್ರವಾಸಿಗರು ಬಂದು ಹೋಗೋಂಥ ಸ್ಥಳ ಅದು. ಅಲ್ಲಿ ಸುಮಾರು ಸಿರಾದರು ಮತ್ತು ತುಮಕೂರರು ಮತ್ತು ಕುಣಿಗಲ್ಲಿನ ಒಂದು ಮಹಿಳೆ, ಸುಮಾರು 6 ಜನ ಅಲ್ಲಿ ಈಜುತ್ತಾ ಇರ್ಬೇಕಾದ್ರೆ ಪ್ರವಾಹ ಬಂದು ಸೈಫನ್ ಓಪನ್ ಆಗುತ್ತೆ. ಯೂಶ್ವಲಿ ನಮ್ಮಲ್ಲೆಲ್ಲ ಮಾರ್ಕೋನಹಳ್ಳಿ ಡ್ಯಾಮು 100 ಏನು 2.4 TMC ಅಂತ ಅಂದರೆ 89 ರೀಚ್ ಆಗ್ತಿದ್ದಂಗೆ ಸೈಫನ್ ಓಪನ್ ಆಗುತ್ತೆ. ನಾವು ವಿಶೇಷವಾಗಿ ಇದನ್ನು ಏನು ಸೈರನ್ ಇಟ್ಟಿದ್ದೇವೆ ಮತ್ತು ಅಲ್ಲಿ ನಾವು ನಾಮಫಲಕವನ್ನು ಇಟ್ಟಿದ್ದೇವೆ, ಯಾರೂ ಅಲ್ಲಿ ಇಳಿಬಾರ್ದು ಅಂತ. ಆದರೂ ಸಹ ಈ ಒಂದು ಉತ್ಸಾಹದಲ್ಲಿ ಕುಟುಂಬ ಇವತ್ತು 6 ಕುಟುಂಬಗಳು, 6 ಜನ ಸಾವನ್ನಪ್ಪಿರೋಂಥದ್ದು ನಮಗೆ ಭಾಳಷ್ಟು ದುಃಖ ಆಗಿದೆ. ನಿನ್ನೆ ನಮಗೆ 3 ಬಾಡಿ ಸಿಕ್ಕಿತ್ತು, ಇವತ್ತು 1 ಬಾಡಿ ಸಿಕ್ಕಿದೆ. ಈಗ ತಾನೇ ನಾನು ಸುಮಾರು 3 ಕಿಲೋಮೀಟ್ರು ಅದು ನೀರು ಹರಿಯೋ ಕಡೆನೇ ನಡ್ಕೊಂಡು ಹೋಗಿದ್ದೆ. ಅಲ್ಲಿ ಒಂದು ಮಗುನೂ ಸಿಕ್ಕಿರೋಂಥ ಒಂದು ವ್ಯವಸ್ಥೆ ನೋಡಿದ್ದಾಯಿತು. ಬಟ್ ಆ ಮಗು ಈ ಸಾವಿಂದ ಅಲ್ಲ, ಅದು ಮಂಡ್ಯದಿಂದ ಹರಿದು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಇನ್ವೆಸ್ಟಿಗೇಟ್ ಮಾಡ್ತಾರೆ. ನಾನು ಒಂದು ಮಾತು ಇವತ್ತು ಏಕಾಏಕಿ ನಾಗಮಂಗಲ ತಾಲೂಕಿನ ಈ ಒಂದು ಒಳಗುಂಡಿಲಿ 6 ಜನ ಸಾವಾದಂಥದ್ದು ಯಾವುದೇ ಕುಟುಂಬ ಆಗಲಿ ಆ ನೋವನ್ನು ಭರಿಸುವಂಥ ಶಕ್ತಿ ಇವತ್ತು ಭಗವಂತ ಕರುಣಿಸಬೇಕು. ಆ ಕುಟುಂಬದ ನೋವನ್ನ ಮತ್ತೊಮ್ಮೆ ಆ ನೋವನ್ನು ಯಾರೂ ಭರಿಸ್ಲಿಕ್ಕಾಗಲ್ಲ. ನಾನು ಭಾಳಷ್ಟು ಸಲ ಹೇಳ್ತಾ ಬರ್ತಿದ್ದೇನೆ, ಯಾರೂ ಸಹ ಪ್ರವಾಸಿಗರು ಬಂದಾಗ ವಿಶೇಷವಾಗಿ ಮಾರ್ಕೋನಹಳ್ಳಿ ಡ್ಯಾಮಲ್ಲಿ ಈ ಥರದೆಲ್ಲ ಘಟನೆಗಳು ನಿವಾರಣೆ ಮಾಡಲಿಕ್ಕೆ ಗ್ಯಾಲರಿಗಳು ಹಾಕಿದ್ದೀವಿ, ಗ್ರಿಲ್ಸ್ ಹಾಕಿದ್ದೀವಿ. ಕೆಲವು ಕಡೆ ಇನ್ನೂ ಕವರ್ ಮಾಡಬೇಕಾಗಿದೆ. ಈ ಥರದ್ದೆಲ್ಲ ಒಂದು ಕಡೆ ಹತಾಚುರಿಗಳಾದಾಗ ನೋವನ್ನ ತಡ್ಕೊಳಕ್ಕಾಗಲ್ಲ. ನಾನು ಎಲ್ಲರಿಗೂ ಮತ್ತೊಮ್ಮೆ ನಾನು ಮನವಿ ಮಾಡ್ತೇನೆ. ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಿಂದನೇ ಭಾಳಷ್ಟು ಜನ ಬರ್ತಿರ್ತಾರೆ ಮಾರ್ಕೋನಹಳ್ಳಿ ಡ್ಯಾಮು ಮತ್ತು ಆಸುಪಾಸಿನಲ್ಲಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಯಾರೇ ಬಂದ್ರೂ ಡ್ಯಾಮು ನಡೀಲಿಕ್ಕೆ ಡ್ಯಾಮಿನ ಒಂದು ಬದ ಇದೆ ಮತ್ತು ಪಾರ್ಕ್ ಇದೆ ಮತ್ತು ಫಿಶರೀಸ್ ಬ್ಯಾಂಕ್ ಇದೆ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನೀವು ಕುಟುಂಬದ ಜವಾಬ್ದಾರಿ ನೀವು ತೆಗೆದುಕೋಬೇಕಾಗಿರೋಂಥದ್ದು ನಿಮ್ಮ ಕೈಲಿರೋಂಥದ್ದು. ಇವತ್ತು ಏನು ಅಂತಂದರೆ ಒಂದೇ ಕುಟುಂಬದವರು ಇಷ್ಟು ಸಾವಾಗಿರೋದು ಪ್ರಥಮ ಘಟನೆ ಇದು ನಮ್ಮ ಭಾಗದಲ್ಲಿ. ಹಾಗಾಗಿ ಭಾಳಷ್ಟು ನೋವಾಗಿದೆ. ಇದನ್ನು
ಸರ್, ಈಗ 2021ರಲ್ಲೂ ಕೂಡ ಸೇಮ್ ಘಟನೆ ಆಗಿತ್ತು, ಅದೇ ಥರ ಅದೇ ಜಾಗದಲ್ಲಿ ಕೂಡ ಆಗಿತ್ತು. ಬೇರೆ ಈಗ ನೋಡಿದ್ರು ದೊಡ್ಡ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜೀವಗಳು ಹಾನಿಯಾಗಿದೆ.
ಇಷ್ಟೊಂದು ಸಾವುಗಳು ಮೊದಲನೇ ಸಲ ಆಗಿರೋಂಥದ್ದು.
ಸೊ ಹಾಂ ಸರ್.
ಹೇಳಿ.
ಈ ನಿಟ್ಟಿನಲ್ಲಿ ಏನಾದ್ರೂ ಅಲ್ಲಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಿಕ್ಕೆ ವ್ಯವಸ್ಥೆ ಮಾಡ್ತೀರಾ? ಯಾಕೆಂದರೆ ಪದೇ ಪದೇ ಮರುಕಳಿಸ್ತಾ ಇರೋ ಗಂಟೆ.
ಅಲ್ಲ, ಈಗ ಏನಾಗಿದೆ ಅಂದರೆ ನಮ್ಮದು ಸುಮಾರು ಒಂದು ಏನಿಲ್ಲ ಅಂದರೂ ಒಂದು 4 ಕಿಲೋಮೀಟ್ರು ಅಕ್ಕಪಕ್ಕ ನಾವು ಚಾನಲ್ ಸುತ್ತಮುತ್ತ ಎಲ್ಲ ಗ್ರಿಲ್ಸ್ ಹಾಕೊಂಡ್ ಬಂದಿದ್ದೀವಿ. ಇನ್ನು ಈಗ ಮೊನ್ನೆ ಗ್ರ್ಯಾಂಟ್ಸ್ ಬಂದಿರೋದ್ರಲ್ಲೂ ಅಲ್ಲಿ ಒಂದು ಕಡೆ 70 ಮೀಟ್ರು ತೊಗೊಂಡಿದ್ದೀವಿ, ಇನ್ನೂ ಮಾಡಬೇಕಾಗಿದೆ.
ನಿನ್ನೆ 70 ಮೀಟ್ರ್ ತೊಗೊಂಡಿದ್ದೆ.
ಬಟ್ ಅದಕ್ಕಿಲ್ಲದಕ್ಕಿಂತ ಹೆಚ್ಚಿನದಾಗಿ ಇವಾಗ ನಾವು ಚಾನಲ್ ನೀವು ನಡ್ಕೊಂಡು ಹೋದೆ, ನಿಮ್ಮನ್ನು ಕರ್ಕೊಂಡು ಹೋಗಿದ್ದೆವು, ಇವರು ವಸಂತರು ಬಂದಿದ್ರಲ್ಲ, ಎಲ್ಲನೂ ನಾವು ಗ್ರಿಲ್ಸ್ ಹಾಕಿ ಕವರ್ ಮಾಡಲಿಕ್ಕಾಗಲ್ಲ, ಅದು ಅಸಾಧ್ಯದ ಕೆಲಸ.
ಓಕೆ
ಆದರೆ ನಾನು ಇವತ್ತು ನಾಮಫಲಕ ಅಲ್ಲೇ ಇದೆ, ಯಾರು ಇಳಿಬೇಡಿ ನೀರಿಗೆ ಅಂತ. ಮತ್ತು ಸೈರನ್ ಆದಾಗ ಎಚ್ಚರಿಕೆಯಲ್ಲಿ ಆದಷ್ಟು ದೂರ ಬಂದುಬಿಡಬೇಕು. ಅದು ಸಾಮಾನ್ಯವಾಗಿ ಇಲ್ಲಿ ಬಂದಿರೋರಿಗೆಲ್ಲರಿಗೂ ಗೊತ್ತಿದೆ ಈ ಭಾಗದಲ್ಲಿ. ಇವತ್ತು ನಾನು ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವ ರೀತಿ ನಮ್ಮ ಅಧಿಕಾರಿಗಳ ಮುಂಜಾಗ್ರತೆ ತೆಗೆದುಕೋಬೇಕು, ಇನ್ನೂ ಹೆಚ್ಚಿನ ರೀತಿ ನಾವು ತೆಗೆದುಕೊಳಕ್ಕೆ ನಾವೆಲ್ಲ ತಯಾರಿದ್ದೇವೆ. ಆದರೂ ಸಹ ನಮ್ಮ ಎಚ್ಚರಿಕೆಯಲ್ಲಿ ಹಿರೀಕರಾದಂಥರು ಯಾರು ಈ ಒಂದು ವ್ಯವಸ್ಥೆಯಲ್ಲಿ ಬಂದಿದ್ದರು ಅವರೆಲ್ಲರೂ ಇನ್ನೂ ಎಚ್ಚರಿಕೆ ತೆಗೆದುಕೊಂಡು ಯಾವುದೇ ಒಂದು ಈ ಒಂದು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಸರ್, ಏನಾರು ಸರ್ಕಾರ ಮಟ್ಟದಲ್ಲಿ ಏನಾರ ಸತ್ಯದ ಮೃತ ಇವರಿಗೆ ಏನಾರು ಪರಿಹಾರ ಏನಾರು ಕೊಡ್ತೀರಾ ಸರ್?
ಪರಿಹಾರ ಏನಾದರೂ ಕೊಡ್ತೀರಾ ಅಂತ.
ಸರ್ಕಾರದ ಮಟ್ಟದಲ್ಲಿ ಪರಿಹಾರದ ವಿಚಾರದಲ್ಲಿ ನಾನು ಇವತ್ತು ಕೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆದರೆ ಇವತ್ತೇನು 6 ಜನ ಸತ್ತಿದ್ದಾರೆ. ನನ್ನ ವೈಯಕ್ತಿಕವಾಗಿ 50,000 ಒಬ್ಬರಿಗೆ ಒಂದು ಕೊಡಲಿಕ್ಕೆ ನಾನು ಇಚ್ಛೆಪಟ್ಟಿದ್ದೇನೆ. ಅದನ್ನು ಅವ್ರ ಕುಟುಂಬಗಳಿಗೆ ತಲುಪಿಸ್ತೇನೆ ನಾನು.
ನೆರೆ ಪರಿಹಾರ ನಿಧಿನಲ್ಲಿ ಅವ್ರಿಗೆ ಕೊಡಬೇಕು.
ಅದು ನನಗೆ ಗೊತ್ತಿಲ್ಲ, ನಾನು ಸರ್ಕಾರದ ಜೊತೆ ಮಾತನಾಡಿ ಹೇಳ್ತೀನಿ. ನನ್ನ ವೈಯಕ್ತಿಕ ಹಣದಿಂದ ನಾನು 50,000 ಸಾವಾದರು ಒಬ್ಬೊಬ್ರಿಗೂ ಕೊಡಲಿಕ್ಕೆ ಇಚ್ಛೆಪಡ್ತೀನಿ.
ಪ್ರತಿ ಕುಟುಂಬಕ್ಕೆ.
ಸರ್, ಈಗ ಎಷ್ಟು ಮೃತದೇಹಗಳು ಪತ್ತೆ ಆಗಿದೆ, ಇನ್ನೆಷ್ಟು ಪತ್ತೆ ಆಗಬೇಕು ಸರ್?
ಈಗ ಸದ್ಯದಲ್ಲಿ 4 ಆಗಿದೆ, ಇನ್ನು 2 ಆಗಬೇಕು. ಈಗ ಅದ್ರ ಜೊತೆ ಯಾವುದೋ ಒಂದು ಮಗು 1 ವರ್ಷದ್ದು ಈಗ ಅದು ಕುರು ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಈ ಕುಟುಂಬಕ್ಕೆ ಸೇರಿದ್ದಲ್ಲ ಅಂತೆ. ಮಂಡ್ಯದಿಂದ ಯಾವುದೋ ಒಂದು 2-3 ದಿನದ ಹಿಂದೆ ಆಗಿರೋಂಥದ್ದನ್ನು ಕೌಡ್ಲೆ ಕಡೆಯಿಂದ ಬಾಗುದು ಅಂತ ಹೇಳ್ತಾ ಇದ್ದಾರೆ.
ಕೂಡಲೇ ಹತ್ರ.
ಅದು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದಾರೆ ಪೊಲೀಸರು, ಸದ್ಯದಲ್ಲಿ ಗೊತ್ತಾಗುತ್ತದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.